ಇವರ ಪ್ರತಿಯೊಂದು ಮಾತು ತುಂಬಿದ ಕೊಡ ಇದ್ದಂಗೆ. ರಂಗಭೂಮಿ ಅಂತಂದ್ರೆ ಇವರ ಜೀವ ಜೀವನಾಡಿ. ಅವರೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Jayalakshmi Patil ಅಮ್ಮ.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ.
ತುಂಬಾ ಚೆನ್ನಾಗಿರೋದ್ರ ಜೊತೆಗೆ ತುಂಬಾ ಬ್ಯೂಟಿಫುಲ್ ಆಗಿದ್ದೀರಾ.
ಇಲ್ಲಮ್ಮ, ನನಗೆ 75 ವರ್ಷ, ಆದರೆ ನನ್ನ ಎನರ್ಜಿ ಏನಿದೆಯಲ್ಲ 25 ವರ್ಷ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು ಅಷ್ಟೇ.
ನಾವು ಚೆನ್ನ ಮಾತಲು ಚೆನ್ನ ನಗುವಾಗ ನೀ.
ನಿಮ್ಗಿಂತ ನಾನು ಹಂಗಾರೆ ದೊಡ್ಡೋಳಾಗ್ಬಿಟ್ಟಿದ್ದೀನಿ.
ಪರವಾಗಿಲ್ಲ, ಹಾಗಾದ್ರೆ ನಾನು 3 ವರ್ಷ ಚಿಕ್ಕವಳು ನಿನಗೆ ನಾನು. ಕೇಳಮ್ಮ.
ನಿಮ್ಮ ಬಾಲ್ಯವನ್ನ ನೆನಪಿಸ್ಕೊಳ್ಳೋದಾದ್ರೆ.
ನೂರೊಂದು ನೆನಪು ಎದೆಯಾಳದಿಂದ.
ಅಯ್ಯೋ ದೇವ್ರೇ, ನನ್ನಮ್ಮ ಯಾವ ಮುಹೂರ್ತದಲ್ಲಿ ನನ್ನ ಹಾಕಿದ್ರು ತೊಟ್ಲಲ್ಲಿ, ಆ ರಂಗಭೂಮಿ ಅನ್ನೋ ತೊಟ್ಲ, ಬಣ್ಣ ಅನ್ನೋ ತೊಟ್ಲ, ಈ ವಯಸ್ಸಿಗೂ ನನ್ನ ಇನ್ನೂ ತೂಗ್ತಾನೇ ಇದೆ, ಕಾಪಾಡ್ತಾನೇ ಇದೆ. Vishnuvardhan ತಂದೆಯವರೇ ನನಗೆ ಬಣ್ಣ ಹಚ್ಚಿ ನನಗೆ ಡೈರೆಕ್ಷನ್ ಕೊಟ್ಟು ಆ ಪಾತ್ರವನ್ನು ಆ ವಯಸ್ಸಿನಲ್ಲಿ ನನಗೆ ಮಾಡಿಸಿದ್ರು. ಕಣ್ಣೀರು, ಹೊಟ್ಟೆ ಹಸಿವಾಗ್ಬಿಟ್ಟಿದೆ ನನಗೆ. ಅಮ್ಮ ಹೊಟ್ಟೆ ಹಸಿವು, ಏನಾದ್ರೂ ತಿನ್ನಲು ಕೊಡಮ್ಮ ಅಂದೆ. ಆ ನೋಡು, ಇದು ಇದೇ ಅದೇ ಆಕ್ಟಿಂಗ್.
ಹಾ.
ನಮಗೆ ಅನುಭವದ ಮೂಲಕ ಅಭಿನಯ ಕಲಿಸೋರು. ಆಗ
ಹೌದು.
ನಮಗೆ ಅವಾರ್ಡ್ ಬರುತ್ತೆ, ನಾನು ಈ ಥರ ನಟಿ ಆಗ್ತೀನಿ, ಇದೆಲ್ಲ ಇಲ್ಲಮ್ಮ, ನಮ್ಮ ಹೊಟ್ಟೆ ಪಾಡಿನ ಕಲಾವಿದರು
ಹೌದು. ಹ್ಮ್.
ಅಂತ ಒಂದು ಕಷ್ಟ ಪರಿಸ್ಥಿತಿ ಡ್ರಾಮಾ ಕಂಪ್ನಿಲಿ. ಅವಾಗ ಅಕ್ಕಿ ಸಿಗ್ತಾನೆ ಇರಲಿಲ್ಲ.
ಹ್ಮ್.
ಅಕ್ಕಿ ಸಿಕ್ಕರೂ ಆ ತುತ್ತಿಗೊಂದು ಕಲ್ಲು, ಆ ಕಲ್ಲು ಸಮೇತ ಊಟ ಮಾಡೋದು ಅಭ್ಯಾಸ ಆಗ್ಬಿಟ್ಟಿತ್ತು. ಎಷ್ಟೊತ್ತು ತೆಗಿಯಕ್ಕೆ ಸಾಧ್ಯ? ನಮ್ಮನಿಗೆ ಸ್ಕೂಲಿಗೆ ಹೋಗ್ಬೇಕು ಅಂತ ನನಗೆ ತುಂಬಾ ಇಷ್ಟ.
ಹ್ಮ್.
3-3 ತಿಂಗಳಿಗೆ ಒಂದೊಂದು ಊರು ತಿರುಗ್ತಾ ಇದ್ವಿ. ಸ್ಕೂಲಿಗೆ ಹೋಗೋಕೆ ಸಾಧ್ಯನೇ ಇಲ್ಲ. ಅಲ್ಲಿ ಯಾರು ಸ್ವಲ್ಪ ಶ್ರೀಮಂತರ ಮಕ್ಕಳಿದ್ರೆ ಒಂದ್ ಜೊತೆ ಬಟ್ಟೆ ಕೊಡೋರು ನಾವು.
ಉಳ್ದಿರೋ ಬಟ್ಟೆ.
ಅವರು ನನ್ನ ಇಷ್ಟು ಗೌರವದಿಂದ ನೋಡಿದ್ರು. ವಿಷ್ಣು ಸಾರು ತುಂಬಾ ಗೌರವದಿಂದ ನೋಡಿದ್ರು.
ಹ್ಮ್.
ಅದು ಎಲ್ಲಿಂದನೋ ಸನ್ಮಾನ ಮಾಡ್ಕೊಂಡು ಬಂದ್ರು. ಆಹಾರ, ಹಣ್ಣು, ತಟ್ಟೆ ಎಲ್ಲ ನನಗೆ ಕೊಟ್ಟರು. ಸ್ವಲ್ಪ ಕಿಡ್ನಿ ಪ್ರಾಬ್ಲಮ್ ಇದೆ, ಒಂದೇ ಕಿಡ್ನಿಲಿ ಬದುಕ್ತಾ ಇದ್ದೀನಿ, ದಿನ ಊಟ ಬಿಡ್ಬೋದು, ಮಾತ್ರೆ ಬಿಡಕ್ಕಾಗಲ್ಲ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Speed Plus Karnataka. ನಾನು ಪ್ರಿಯಾ ಸೋಮೇಶ್. ಇವತ್ತು ನಮ್ಮ ಜೊತೆಗೆ ಒಬ್ರು ಹಿರಿಯ ಕಲಾವಿದರಿದ್ದಾರೆ. ಇವರ ಪ್ರತಿಯೊಂದು ಮಾತು ತುಂಬಿದ ಕೊಡ ಇದ್ದಂಗೆ. ರಂಗಭೂಮಿ ಅಂತಂದ್ರೆ ಇವರ ಜೀವ ಜೀವನಾಡಿ. ಅವರೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Jayalakshmi Patil ಅಮ್ಮ. ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಅಮ್ಮ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಮ್ಮ.
ನೀವು ತುಂಬಾ ಚೆನ್ನಾಗಿರೋದ್ರ ಜೊತೆಗೆ ತುಂಬಾ ಬ್ಯೂಟಿಫುಲ್ ಆಗಿದ್ದೀರಾ.
ಇಲ್ಲಮ್ಮ, ನನಗೆ 75 ವರ್ಷ, ಆದರೆ ನನ್ನ ಎನರ್ಜಿ ಏನಿದೆಯಲ್ಲ 25 ವರ್ಷ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು ಅಷ್ಟೇ.
ಅಂದ್ರೆ ಈಗ ನಿಮ್ಗಿಂತ ನನಗೆ ವಯಸ್ಸಾಗಿದೆ. ನನಗೆ ಇವಾಗ 26, ನಿಮ್ಗಿಂತ ನಾನು ಹಂಗಾರೆ ದೊಡ್ಡೋಳಾಗ್ಬಿಟ್ಟಿದ್ದೀನಿ.
ಪರವಾಗಿಲ್ಲ, ಹಾಗಾದ್ರೆ ನಾನು 3 ವರ್ಷ ಚಿಕ್ಕವಳು ನಿನ್ಗೆ ನಾನು. ಕೇಳಮ್ಮ.
ಓಕೆ, ಈಗ ಚಿಕ್ಕವಳು ಅಂತಂದ್ರೆ ನಿಮ್ಮ ಬಾಲ್ಯವನ್ನ ನೆನಪಿಸ್ಕೊಳ್ಳೋದಾದ್ರೆ?
ಬಾಲ್ಯವನ್ನು ಅಂತಂದ್ರೆ ನಾನು ಡ್ರಾಮಾ ಕಂಪ್ನಿಲೇ ಹುಟ್ಟಿ ಬೆಳೆದವಳು. ವೃತ್ತಿ ರಂಗಭೂಮಿ ಅಂತ ಇರುತ್ತೆ, ಹವ್ಯಾಸಿ ಬೇರೆ, ವೃತ್ತಿ ರಂಗಭೂಮಿ ಬೇರೆ, ಹಳ್ಳಿಲಿ ಅಮೆಚೂರ್ ಆಡ್ತಾ ಇರ್ತಾರಲ್ಲ ಅದು ಬೇರೆ. ಆ 3 ಅನುಭವ ನನಗಿದೆ. ಯಾಕಂದ್ರೆ ನನ್ನ ತಂದೆ ತಾಯಿ ಎಲ್ಲ ವೃತ್ತಿ ರಂಗಭೂಮಿಯಲ್ಲೇ ಇದ್ದವರು. ಅವಾಗ ನಾನು ಪಾತ್ರ ಯಾವಾಗ ಮಾಡಿದೆ ಅಂತ ಕೇಳ್ತಾರೆ, ಆಶ್ಚರ್ಯ ಆಗುತ್ತೆ ಎಲ್ಲರಿಗೂ ನಾನು ಹೇಳಿದ್ರೆ. ನಾನೊಂದು 3 ತಿಂಗಳ ಮಗು, ಅವಾಗೆಲ್ಲ ಬಾಣಂತನ 6 ತಿಂಗಳಿಗೆ ಮಾಡ್ತಾ ಇರ್ಲಿಲ್ಲ, 3 ತಿಂಗಳು ಅಷ್ಟೇ ಡ್ರಾಮಾ ಪಾತ್ರ ಮಾಡೋರು. ಅವಾಗ ಅಮ್ಮ ಪೌರಾಣಿಕ ನಾಟಕ ಚಿತ್ರಾಂಗದೆ, ಚಿತ್ರಾಂಗದಲ್ಲಿ ಬೊಬ್ಬರು ವಾಹನನ ತೊಟ್ಲಲ್ಲಿ ಹಾಕಿ ತೂಗೋ ಸನ್ನಿವೇಶ ಬರುತ್ತೆ. ಅವಾಗ ಅವನು ಗ್ರೀನ್ ರೂಮ್ ಮಾಡೋನು ಅಂತ ಹೇಳ್ತಾರೆ, ಅದೆಲ್ಲ ಗೊಂಬೆ ಗಿಂಬೆ ಇಟ್ಟಿರ್ಬೇಕಲ್ಲ. ಅವನ್ ಪಾಪ ಇಲ್ಲ ಎಲ್ಲೋ ಹೊರಗಡೆ ಟೀ ಕುಡಿಯಕ್ ಹೋಗಿದ್ದಾನೆ. ಆ ಸೀನ್ ಬಂದ್ಬಿಟ್ಟಿದೆ. ಪರದೆ ಎತ್ತಿದ ತಕ್ಷಣ ನನ್ನ ಅಮ್ಮ ಇರ್ಬೇಕು ತೊಟ್ಲಲ್ಲಿ, ಎಲ್ಲಿಲ್ಲ, ನನ್ಗೆ ಎಚ್ಚರಾಗಿತ್ತಂತೆ. ತಕ್ಷಣ ಅಮ್ಮ ಗಡಿಬಿಡಿಲಿ ನನ್ನೇ ತಗೊಂಡು ಹೋಗ್ಬಿಟ್ಟು ತೊಟ್ಲಿಗೆ ಹಾಕಿದ್ರು. ಅಯ್ಯೋ ದೇವ್ರೆ, ನನ್ನಮ್ಮ ಯಾವ ಮುಹೂರ್ತದಲ್ಲಿ ನನ್ನ ಹಾಕಿದ್ರು ತೊಟ್ಲಲ್ಲಿ, ಆ ರಂಗಭೂಮಿ ಅನ್ನೋ ತೊಟ್ಲ, ಬಣ್ಣ ಅನ್ನೋ ತೊಟ್ಲ, ಈ ವಯಸ್ಸಿಗೂ ನನ್ನ ಇನ್ನೂ ತೂಗ್ತಾನೇ ಇದೆ, ಕಾಪಾಡ್ತಾನೇ ಇದೆ ಅಮ್ಮ. 3 ತಿಂಗಳು ಮಗು ಇದ್ದಾಗಲೇ ನಾನು ರಂಗಭೂಮಿ ಪ್ರವೇಶ ಮಾಡಿದವಳು ಈ ತರ. ಆಮೇಲೆ ಬೆಳೆದ್ಮೇಲೆ ಬೆಳೆದ್ಮೇಲೆ ಮಾತು ಬರುತ್ತಲ್ಲ, ಅವಾಗೂ ಕೂಡ ಒಂದೊಂದು ಡ್ರಾಮಾದಲ್ಲಿ ನನಗೆ ಪಾತ್ರ ಕೊಡ್ತಾ ಇದ್ರು. ಆಮೇಲೆ ನಮ್ಮೆಲ್ಲರ ಹೆಮ್ಮೆಯ ನಟ Vishnuvardhan ಅವರ ತಂದೆಯವರು ಸುಧಾ ಪತ್ರಿಕೆಯಲ್ಲಿ ವರ್ಕ್ ಮಾಡ್ತಾ ಇದ್ರು. ಅವರನ್ನ ಕರೆಸಿ ಸಿ ಸತ್ಯನಾರಾಯಣ ವ್ರತ ಮಹಾತ್ಮೆ ಅನ್ನೋ ನಾಟಕ ಬರ್ಸಿದ್ರು ಓನರು. ಅದರಲ್ಲಿ ಒಂದು ಬಡ ಬ್ರಾಹ್ಮಣನ ಮಗನ ಪಾತ್ರ ಬರುತ್ತೆ, ಆ ಪಾತ್ರ ನನಗೆ ಕೊಟ್ಟರು. ಅವಾಗ ಒಂದು 5 ವರ್ಷ ನಾನು. Vishnuvardhan ತಂದೆಯವರೇ ನನಗೆ ಬಣ್ಣ ಹಚ್ಚಿ ನನಗೆ ಡೈರೆಕ್ಷನ್ ಕೊಟ್ಟು ಆ ಪಾತ್ರವನ್ನು ಆ ವಯಸ್ಸಿನಲ್ಲಿ ನನಗೆ ಮಾಡಿಸಿದ್ರು. ಅವ್ರದ್ದೆಲ್ಲ ಯಾವ ಥರ ಪ್ರಾಕ್ಟೀಸ್ ಇರ್ತಿತ್ತು ಅಂದರೆ, ದಿನ ನನಗೆ ಅವಲಕ್ಕಿ ಮೊಸರು ತಿನ್ನಿಸ್ಕೊಂಡು ನನ್ನಮ್ಮ 10:30ಗೆ ಪ್ರಾಕ್ಟೀಸಿಗೆ ಕರ್ಕೊಂಡು ಬರ್ತಾ ಇದ್ಲು. ಕರ್ಕೊಂಡು ಬಂದು ಪ್ರಾಕ್ಟೀಸ್ ಇದು ಮಾಡಿದ್ರೆ ಅದರಲ್ಲಿ ಮಗುಗೆ ತುಂಬ ಹೊಟ್ಟೆ ಹಸಿವಿರುತ್ತೆ. ಅಮ್ಮ ನಂಗೆ ತುಂಬ ಹೊಟ್ಟೆ ಹಸಿವು, ಏನಾದರೂ ತಿನ್ನಲು ಕೊಡಮ್ಮ ಅಂತಂತ ಕೇಳುತ್ತೆ ಮಗು.
ಮನೇಲಿ ಬಡತನ, ತಾಯಿ ಹತ್ರ ಏನೂ ಇರಲ್ಲ. ಕೊನೆಗೆ ದೇವ್ರ ಹೆಸರು ಹೇಳ್ಬಿಟ್ಟು ತೀರ್ಥನ ಕುಡಿಸ್ತಾಳೆ ಮಗುಗೆ.
ಹ್ಮ್.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ಅಂತ ಶ್ಲೋಕ ಹೇಳಿ ಹೊಟ್ಟೆ ತುಂಬಿಡುತ್ತೆ ಮಗುಗೆ. ಅಮ್ಮ ನಂಗೆ ಹೊಟ್ಟೆ ತುಂಬಿತು, ಆಟ ಆಡಕ್ ಹೋಗ್ತೀನಿ ಅನ್ನತ್ತೆ. ಇದು ಒಂದು ಸನ್ನಿವೇಶ.
ಓಕೆ.
ನನಗೆ ಹೊಟ್ಟೆ ತುಂಬ ಅವಲಕ್ಕಿ ತಿನ್ಸ್ಕೊಂಡು ನನ್ನ ಅಮ್ಮ ಕರ್ಕೊಂಡು ಬರ್ತಾ ಇದ್ರು.
ಅವಲಕ್ಕಿ ಮೊಸರು.
ಹೇಳು ಹೇಳು ಪುಟ, ಡೈಲಾಗ್ ಹೇಳು. ಹಾ, ನಂಗೆ ಹೊಟ್ಟೆ ಹಶು, ಏನಾದ್ರೂ ತಿನ್ನಲು ಕೊಡಮ್ಮ.
ಸಖತ್.
ಇದು ಅಭಿನಯ ಅಲ್ಲ ಕಣೆ, ಅಭಿನಯ ಮಾಡು.
ಹ್ಮ್ ಹ್ಮ್ ಹ್ಮ್.
ಅಭಿನಯ ಅಂದ್ರೆ ಏನು ಅನ್ನೋ ಗೊತ್ತಿಲ್ಲದ ವಯಸ್ಸು ನಮ್ದು.
ಹೌದು ಹೌದು ಹೌದು.
ಆಮೇಲೆ ಅವರು ನಮ್ಮ ತಾಯಿಗೆ ಹೇಳಿದ್ರು, ನೋಡು ನಾಳೆಯಿಂದ ಅವಳಿಗೆ ಏನು ಕೊಡ್ಬೇಡ, ಹಂಗೆ ಉಪವಾಸ ಕರ್ಕೊಂಡು ಬಾಳೋಣ ಅಂತಂದ್ರು. ನಮ್ಮಮ್ಮ ಆಯ್ತು ಗುರುಗಳೇ ಅಂತಂದು ಅವತ್ತೆಲ್ಲ ಅವ್ರ ಮಾತನ್ನ ಅಷ್ಟು ಪಾಲಿಸೋರು.
ಪಾಲಿಸ್ತಾ. ಹೌದು ಹೌದು ಹೌದು.
ಉಪಾಸನೆ ಕರ್ಕೊಂಡು ಬಂದ್ಲು ನನ್ನಮ್ಮ.
ಹ್ಮ್ ಹ್ಮ್ ಹ್ಮ್.
ಅವಾಗ ಈಗ ಹೇಳು ಅಂತಂದ್ರು.
ಈಗ ಡೈಲಾಗ್ ಹೇಳು. ಹಾ.
ಅವಾಗ ಕಣ್ಣೀರು, ಹೊಟ್ಟೆ ಹಶುವಾಗ್ಬಿಟ್ಟಿದೆ ನನಗೆ. ಅಮ್ಮ ಹೊಟ್ಟೆ ಹಶುವು, ಏನಾದ್ರೂ ತಿನ್ನಲು ಕೊಡಮ್ಮ ಅಂದೆ. ಆ ನೋಡು, ಇದು ಇದೇ ಅದೇ ಆಕ್ಟಿಂಗು.
ಹಾ.
ಆಯ್ತು.
ಸೂಪರ್.
ಆಮೇಲೆ ಕುಡ್ಸಿದ್ರು.
ಹ್ಮ್
ಕುಡಿಸಿ ಹೊಟ್ಟೆ ತುಂಬುತ್ತಲ್ಲ, ಹೊಟ್ಟೆ ತುಂಬಿ ಖುಷಿ ಹೇಳ್ಬೇಕಲ್ಲ, ಖುಷಿ ಹೇಳಕ್ ನಂಗೆ ಬರ್ತಾ ಇಲ್ಲ, ಹೊಟ್ಟೆ ಹಶುವಾಗಿದೆ ಅಲ್ಲಿ.
ಹ್ಮ್. ಹ, ಹ. ಹೌದು ಹೌದು.
ಆಮೇಲೆ ಅವರು 2 ಇಡ್ಲಿ ಇಟ್ಕೊಂಡು ಬಂದಿದ್ರು.
ಹಾ.
ಬಂದು ಅದನ್ನ ತಿನ್ನಿಸಿ ನೀರು ಕುಡಿಸಿ, ಈಗ ಹೇಳಂದ್ರು, ಹೊಟ್ಟೆ ತುಂಬತಲ್ಲ, ಹೊಟ್ಟೆ ತುಂಬತಮ್ಮ ಅಂತ ಖುಷಿಯಾಗಿ ಹೇಳಿದೆ. ಈ ತರ ನಮಗೆ ಅನುಭವದ ಮೂಲಕ ಅಭಿನಯ ಕಲಿಸೋರು ಆಗ.
ಸೂಪರ್. ಹೌದು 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 ಹೌದು.
ಅದು ಪ್ರತಿಯೊಂದು ಈ ಡ್ರಾಮಾ ಆರ್ಟಿಸ್ಟು ಅಂತಂದ್ರೆ ನಾವು ಆಲ್ರೌಂಡ್ ಆರ್ಟಿಸ್ಟ್ ಇರ್ತೀವಿ.
ಹ್ಮ್ ಹ್ಮ್
ನನಗೆ ಇದೇ ಪಾತ್ರ ಇದೇ ಪಾತ್ರ ಅಂತಿಲ್ಲ. ನನಗೆ ಕಾಮಿಡಿ ಕೊಟ್ರೆ ಕಾಮಿಡಿ ಮಾಡ್ತೀನಿ, ಅಳೋದು ಕೊಟ್ರೆ ಅಳಿಸ್ತೀನಿ, ನಗುದ್ ಕೊಟ್ರೆ ನಗಿಸ್ತೀನಿ. ಈ ಥರದ್ದು ನನ್ನ ಹವ್ಯಾಸನೇ ಆ ಥರ ಬಂದ್ಬಿಡ್ತು.
ಹ್ಮ್.
ಪಾತ್ರಕ್ಕೆ ಜೀವ ತುಂಬಬೇಕಷ್ಟೆ. ಅದು ಯಾವ ಪಾತ್ರ ಆದ್ರೂ ಸರಿ, ಪೌರಾಣಿಕ ಆದ್ರೂ ಸರಿ, ಸಾಮಾಜಿಕ ಆದ್ರೂ ಸರಿ, ಐತಿಹಾಸಿಕ ಆದ್ರೂ ಸರಿ.
ಸರಿ.
ಈ ಥರ ನನಗೆ ಡ್ರಾಮಾ ಫೀಲ್ಡಲ್ಲಿ ಒಂದು 10,000ಕ್ಕೂ ಮೇಲೆ ನಾಟಕ ಮಾಡಿರಬೇಕು ನಾನು. ಅದು ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ವೃತ್ತಿ ರಂಗಭೂಮಿ, ನಮಗೆ ಅವಾರ್ಡ್ ಬರುತ್ತೆ, ನಾನು ಈ ಥರ ನಟಿ ಆಗ್ತೀನಿ, ಇದೆಲ್ಲ ಇಲ್ಲಮ್ಮ.
ಹೌದು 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 ಹೌದು.
ನಮ್ಮ ಹೊಟ್ಟೆ ಪಾಡಿನ ಕಲಾವಿದರು, ಹೊಟ್ಟೆ ತುಂಬಬೇಕು. ಬೋರ್ಡಿಂಗ್ ಅಂತ ಮಾಡ್ತಾರೆ. ಅವಾಗೆಲ್ಲ ಅಕ್ಕಿ ಸಿಗ್ತಾ ಇರಲಿಲ್ಲ.
ಹ್ಮ್ ಹ್ಮ್.
ಯುದ್ಧ ನಡೀತು 62ನೇ ಇಸ್ವಿಲಿ. ಎಷ್ಟು ಬೌಲಲ್ಲಿ ಒಂದು ಬೌಲು ಸಣ್ಣ ಮಕ್ಕಳಿಗೆ, ದೊಡ್ಡವರಿಗೆ 2 ಕೊಡುತ್ತಿದ್ರು.
ಬೌಲು. ಹ್ಮ್ ಹ್ಮ್
ಅದರಲ್ಲಿ ಒಂದು ಕರ್ಬೇವು ಸೊಪ್ಪು ಬಂದ್ರೆ ಅದರಲ್ಲಿ ಒಂದು ಅಗಳ ಅನ್ನ ಹೋಗುತ್ತಲ್ಲ ಅಂತ ವಿಚಾರ ಮಾಡಿ ಕರ್ಬೇವು ಸೊಪ್ಪೆಲ್ಲ ತೆಗೆದ ಮೇಲೆ ನಾವು ಊಟ ಮಾಡ್ತಾ ಇದ್ವಿ.
ಹ್ಮ್
ಅಂತ ಒಂದು ಕಷ್ಟ ಪರಿಸ್ಥಿತಿ ಡ್ರಾಮಾ ಕಂಪ್ನಿಲಿ ಅವಾಗ.
ಹ್ಮ್.
ಅಕ್ಕಿ ಸಿಗ್ತಾನೆ ಇರ್ಲಿಲ್ಲ. ಅಕ್ಕಿ ಸಿಕ್ಕರೂ ಆ ತುತ್ತಿಗೊಂದು ಕಲ್ಲು, ಆ ಕಲ್ಲು ಸಮೇತ ಊಟ ಮಾಡೋದು ಅಭ್ಯಾಸ ಆಗ್ಬಿಟ್ಟಿತ್ತು. ಎಷ್ಟು ಅಂತ ತೆಗಿಯಕ್ ಸಾಧ್ಯ?
ಹೌದು.
ಇವತ್ತಿನವರೆಲ್ಲ ಎಷ್ಟು ಸುಖ ಪುರುಷರು, ಎಷ್ಟು ಪುಣ್ಯವಂತರು ಅಂತ ಅನ್ಸುತ್ತೆ ನನಗೆ ನೋಡಿದ್ರೆ ಅವಾಗಿನ ಕಾಲ ನಮ್ಮ.
ನಿಜ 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 ನಿಜ.
ಆಮೇಲೆ ನಮಗೆ ಸ್ಕೂಲಿಗೆ ಹೋಗ್ಬೇಕು ಅಂತ ನನಗೆ ತುಂಬಾ ಇಷ್ಟ.
ಹ್ಮ್
3-3 ತಿಂಗಳಿಗೆ ಒಂದೊಂದು ಊರು ತಿರುಗ್ತಾ ಇದ್ವಿ. ಸ್ಕೂಲಿಗೆ ಹೋಗೋಕೆ ಸಾಧ್ಯನೇ ಇಲ್ಲ, 3 ತಿಂಗಳು.
ಹ್ಮ್ ಹ್ಮ್
ಆಮೇಲೆ ಆದ್ರೂ 3 ತಿಂಗಳ ತಕ್ಷಣ ಹೋಗ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ಗೆ, ಅವಾಗ ನಾನೊಂದು 5ನೇ ಕ್ಲಾಸಿಗೆ ಹೋಗುವಷ್ಟು ವಯಸ್ಸು, ಒಂದು 10 ವರ್ಷ 8 ವರ್ಷ.
ಹ್ಮ್ ಹ್ಮ್.
ನಾವು ಡ್ರಾಮಾ ಕಂಪ್ನಿಯವರು, ನಾವು ಇಲ್ಲಿ ಬರ್ತೀವಿ ಸ್ಕೂಲಿಗೆ ಅಂದ ತಕ್ಷಣ ಪಾಪ ಬನ್ನಿ ಅಂತಂದವರು. ಗೌರ್ಮೆಂಟ್ ಸ್ಕೂಲಲ್ಲ.
ಹೌದು ಹೌದು. ಹಾ ಹಾ.
ಅಲ್ಲಿ ಹಾಕ್ಕೊಳಕ್ಕೆ ಒಂದೊಂದು ಊರಿಗೆ ಒಂದೊಂದು ಯೂನಿಫಾರ್ಮ್ ಇರ್ತಾ ಇತ್ತು.
ಹ್ಮ್.
ಹಸಿರು ಲಂಗ ಬಿಳಿ ಬ್ಲೌಸು, ನೀಲಿ ಲಂಗ ಬಿಳಿ ಬ್ಲೌಸು, ಈ ಥರ.
ಹಾ.
ಅಲ್ಲಿ ಯಾರು ಸ್ವಲ್ಪ ಶ್ರೀಮಂತರ ಮಕ್ಕಳಿದ್ರೆ ಒಂದು ಜೊತೆ ಬಟ್ಟೆ ಕೊಡೋರು ನಮಗೆ.
ಉಳ್ದಿರೋ ಬಟ್ಟೆ. ಹಾ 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 ಹಾ.
ಅದನ್ನೇ ಹಾಕೊಂಡು ಸ್ಕೂಲ್ಗೆ. ನಮ್ಗೆ TC ಇಲ್ಲ, ಯಾಕಂದ್ರೆ ನಾನು ನನ್ನ ಫ್ರೆಂಡ್ ಒಬ್ಳು ಶೋಭಾ ಅಂತಿದ್ಲು, ಇಬ್ಬರು ಹೋಗ್ತಾ ಇದ್ವಿ.
ಹಾ.
ಅವ್ರಿಗೆ ಹೇಳ್ತಿದ್ವಿ ನಮ್ಗೆ TC ಇಲ್ಲ ಅಂತಂದು. ಪಾಪ ಅವ್ರಿಗೆ ಬೇಜಾರು ಅನ್ಸೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆದರೆ ನಮಗೆ ಒಂದು ಆಸೆ ಅವಾಗ, ಪ್ರೆಸೆಂಟ್ ಮೇಡಮ್ ಅಂತ ಕೂಗಬೇಕು ಅಂತ ಆಸೆ. TC ಇರ್ತಿರ್ಲಿಲ್ಲ. ಆಮೇಲೆ ಇನ್ನು ನಾವು ಡ್ಯಾನ್ಸ್ ಗೀನ್ಸ್ ಎಲ್ಲ ಡ್ರಾಮಾದವ್ರ ಮಕ್ಕಳೆಲ್ಲ ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡಿಬಿಡ್ತಾರೆ
ಹಾ ಹಾ. ಅವ್ರಿಗಿಂತ ನೀವು ಚೆನ್ನಾಗೆಲ್ಲ ಡ್ಯಾನ್ಸ್ ಮಾಡ್ತಿದ್ರಿಯಾ?
ಮಾಡಿ.
ಹ್ಮ್.
ಆಮೇಲೆ ಒಂದು ಟೀಚರ್ ಹತ್ರ ಹೋಗಿ, ಟೀಚರ್ ನನಗೊಂದು ಆಸೆ.
ಪ್ಲೀಸ್.
ಏನಮ್ಮ? ಏನಿಲ್ಲ, ನಾನು ಪ್ರೆಸೆಂಟ್ ಮೇಡಮ್ ಅಂತ ಕೂಗ್ಬೇಕಂತ ಇಷ್ಟ, ನಮ್ಮ ಹತ್ರ TC ಇಲ್ಲ, ದಯವಿಟ್ಟು ನಮ್ಮ ಹೆಸರು ಒಂದು ಕೂಗ್ತೀರಾ ಅಂತ ಕೇಳೋದು.
ಅಯ್ಯೋ. ಹಾ.
ಅವರು ಹ್ಞೂ ಅನ್ನೋರು, ಅವ್ರಿಗೂ ಬೇಜಾರಾಗ್ತಿತ್ತು ಪಾಪ.
ಹೌದು ಹೌದು ಹೌದು.
ಆಮೇಲೆ ಎಲ್ರಿಗೂ ಹೇಳೋದು ಫ್ರೆಂಡ್ಸ್ಗೆಲ್ಲ, ನಾನು TC ಬಂದಿದ್ದ ಕಣೆ, ಕೂಗ್ತಾರೆ ಕೂಗ್ತಾರೆ.
ಹಾ.
ಅವ್ರು ಕೂಗ್ಲಿಲ್ಲ ಅಂದರೆ ಕೆಮ್ಮಿ ಅವ್ರಿಗೆ ನಮ್ಮ ಕಡೆ
ನೆನಪ್ಸೋದು. ಹಾ, ನೆನಪ್ಸೋದು. ಹಾ ಹಾ.
ಅವ್ರು ಪ್ರೆಸೆಂಟ್ ಮೇಡಮ್ ಅಂತಂದು ಅವ್ರು ಕೇಳ್ಬಿಟ್ರೆ, ಜಯಲಕ್ಷ್ಮಿ ಅಂತಂತ ಅಂದ್ಬಿಟ್ರೆ ಇಲ್ಲಿಂದ ಅಲ್ಲಿವರೆಗೂ ಕೇಳ್ಬೇಕು, ಅಷ್ಟು ದೊಡ್ಡದಾಗಿ ಪ್ರೆಸೆಂಟ್ ಮೇಡಮ್ ಅಂತಂತ ಹೇಳ್ಬಿಟ್ಟು TC ಬಂದಿದೆ ಬಂದಿದೆ.
ಹ್ಮ್ ಹ್ಮ್.
ಹೀಗೆ TC ಇಲ್ದೇನೆ ಆಮೇಲೆ ಅವಳು ನಾನು ಮಾತಾಡ್ಕೊಳ್ಳೋದು, ಅಮ್ಮ ನಿನ್ಗೆ ಬಂತ ಪೂರ್ತಿ? ನನಗೆ ಬಂತು. ನನಗೆ ಇಡೀ ಪೂರ್ತಿ ಬಾಯ್ಪಾಟ್, ಅದೇನು ಪುಸ್ತಕ ಇರ್ತದೆ 2ನೇ ಕ್ಲಾಸಿಂದ 3ನೇ ಕ್ಲಾಸಿಂದು ಬಂದಿದೆ.
ಹ. ಹ.
ಹಂಗಾರೆ ನಾವು ಪಾಸ್ ಅಲ್ವಾ?
<laughs>
ಮುಂದಿನೂರಿಗೆ ಹೋಗೋದು, ನಾವು 4ನೇ ಕ್ಲಾಸ್ ಅಂತ ಹೇಳೋದು, ಮುಂದಿನೂರಿಗೆ ಹೋಗೋದು ನಾವು 5ನೇ
4ನೇ ಕ್ಲಾಸ್ ಸೇರ್ಕೊಳ್ಳೋದು, 5ನೇ ಕ್ಲಾಸಿಗೆ ಸೇರ್ಕೊಳ್ಳೋದು.
ಹಿಂಗೆ ತರೀಕೆರೆ, ಕುಣಿಗಲು, ಹಿರಿಯೂರು ಈ ಥರ ಎಲ್ಲ ನಾನು ಹೋಗಿ 5ನೇ ಕ್ಲಾಸ್ವರೆಗೂ TC ಇಲ್ಲದೆ ಹೋಗಿದ್ದೀನಿ.
ಹಾ. ಹ್ಮ್. ಓದಿದ್ದೀರಾ? ಹಾ ಹಾ.
1ನೇ ಕ್ಲಾಸ್ ಪಾಸ್ ಆದ ಸರ್ಟಿಫಿಕೇಟು ಇಲ್ಲ ನನ್ನ ಹತ್ರ.
ಇಲ್ಲ.
ಆದರೆ ನಾನು ಕಲ್ತಿರೋ ವಿದ್ಯೆ ಈ ಥರ 5ನೇ ಕ್ಲಾಸ್ವರೆಗೂ ಶಾಲೆಯಲ್ಲಿ.
ಈ ತರ ಇದೆ. ಅಲ್ಲಮ್ಮ, ನೀವು ಇಷ್ಟೋ ತನಕ ಹೇಳಿದ್ರಿ TC ಇಲ್ಲ, ಹಿಂಗೆ ಓದಿದ್ ನಾವು ಅಂತ. ನಿಮ್ ಬಾಲ್ಯದಲ್ಲಿ ಈ ಅಕ್ಕಪಕ್ಕದ ಮನೆಗೆ ಹೋಗಿ ಸೀಬೆ ಮರ ಹತ್ತಿ ಕದ್ಕೊಂಡ್ ಬಂದಿರೋದಾಗಿರ್ಬಹುದು, ಮಕ್ಳ ಜೊತೆ ಚಿನ್ನಿ ದಾಂಡು, ಲಗೋರಿ ಆಟ ಆಡಿರೋದು, ಇದೆಲ್ಲ ನೆನಪಿಲ್ವಾ ನಿಮಗೆ?
ಎಲ್ಲ ನೆನಪಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಪುಸ್ತಕ ಓದೋ ಹವ್ಯಾಸ. ಅವಾಗ ಚಂದಮಾಮ, ಬಾಲಮಿತ್ರ ಅಂತ ಬರ್ತಾ ಇತ್ತು ಪುಸ್ತಕಗಳು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ. ಹ್ಮ್.
ಅವೆಲ್ಲ ಮಕ್ಕಳಿಗೆ ಬೇಕಾದಂಥ ಪುಸ್ತಕ.
ಹ್ಮ್ ಹ್ಮ್ ಹ್ಮ್.
ಒಂದು ಹೇಗಿತ್ತು ಅಂದರೆ, ಇವತ್ತು ನನಗೆ ನೆನೆಸ್ಕೊಂಡ್ರೆ ಅದೆಲ್ಲ ಹೀಗಿರ್ತಿತ್ತ ಅಂತ ಅನ್ಸುತ್ತೆ. ಒಂದು ವಠಾರ ಇತ್ತು ಅಂದರೆ ಒಬ್ರು ಮಲ್ಲಿಗೆ ತರಿಸೋರು, ಒಬ್ರು ಮಯೂರ ತರಿಸೋರು, ಒಬ್ರು ಪ್ರಜಾಮತ ತರಿಸೋರು, ಒಬ್ರು ಸುಧಾ ತರಿಸೋರು, ಹೀಗೆ ಒಬ್ರು ಚಂದಮಾಮ ತರಿಸೋರು.
ಹಾ. ಹ್ಮ್ ಹ್ಮ್.
ಒಬ್ರ ಮನೆಯಿಂದ ಒಬ್ರ ಮನೆಯಿಂದ ಒಬ್ರ ಮನೆಯಿಂದ ಓದಿ ಓದಿ ಎಲ್ಲ ಮಾಡ್ತೀವಿ.
ಎಲ್ಲ ಪುಸ್ತಕಗಳನ್ನು ಕ್ಲಿಯರ್ ಮಾಡ್ಬಿಡ್ತಿದ್ರಿ.
ಒಬ್ಬೊಬ್ರು ಒಂದೊಂದೇ ಪತ್ರಿಕೆ ತರಿಸ್ತಾ ಇದ್ರು.
ಹಾ ಹಾ.
ಆದರೆ ಎಲ್ಲರ ಮನೆಯದು ಹಳೇದು ಇಸ್ಕೊಂಡು ಬಂದು ನಾನು ಓದ್ತಾ ಇದ್ದೆ.
ವಾವ್.
ಹೀಗೆ ನನಗೆ ಚಂದಮಾಮ, ಬಾಲಮಿತ್ರ ಇವುಗಳನ್ನೆಲ್ಲ ಓದಿ ಓದಿ ಅಭ್ಯಾಸ ಮಾಡಿಕೊಂಡು ನಾನು SL ಭೈರಪ್ಪನವ್ರದ್ದಾಗಲಿ, ತ್ರಿವೇಣಿಯವ್ರದ್ದಾಗಲಿ ಒಂದು ಕಾದಂಬರಿನೂ ಬಿಟ್ಟಿಲ್ಲ.
ಹ್ಮ್.
SL ಭೈರಪ್ಪನವ್ರು 700 ಪುಟದ್ದು ಪರ್ವ ಆಗಲಿ, ಸಾಕ್ಷಿ ಆಗಲಿ, ಇವನ್ನೆಲ್ಲ ನಾನು ಓದಿದ್ದೀನಿ.
ಹ. ಇವತ್ತಿನವರು ಕೂಡ ಓದಿಲ್ಲ, ಅವ್ರಿಗೆ ಕ್ಲಿಯರ್ ಆಗಿಲ್ಲ, ಅವ್ರದ್ದು ಓದೋದ್ ಮುಗ್ಸಿಲ್ಲ, ನೀವಾಗ್ಲೇ.
ಇವತ್ತು
ಹಾ.
ಓದೋ ಹವ್ಯಾಸ ತುಂಬ ಇತ್ತು.
ಹ್ಮ್.
ಬಹಳ ಫಾಸ್ಟಾಗಿ ಓದ್ತೀನಿ.
ಹ್ಮ್.
GV Iyer ಇದು ರೂಪದರ್ಶಿ ಆಯಿತು, ಶಾಂತಲಾ ಆಯಿತು, ತರಾಸು ಅವರದ್ದು ಕಂಬನಿ ಕೊಯ್ಲು, ರಕ್ತರಾತ್ರಿ, ತಿರುಗುಬಾಣ, ಇವೆಲ್ಲ ಪುಸ್ತಕಗಳನ್ನು ನಾನು ಓದ್ಬಿಟ್ಟಿದ್ದೀನಿ.
ಹ್ಮ್. ಹ್ಮ್.
ಅಂದ್ರೆ ಓದೋ ಹವ್ಯಾಸ ಇತ್ತು.
ನಾನು ಇವತ್ತು ಶುರು ಮಾಡ್ಕೊಂಡ್ರೆ ನಿಮ್ಮ ವಯಸ್ಸಿಗೆ ಬರೋ ತನಕ ನಾನು ಓದ್ತಾನೆ ಇರ್ತೀನಿ, ನನ್ ಮುಗಿಯಲ್ಲ ಈ ಜನ್ಮಕ್ಕೆ ಅಂತ ಅನ್ಕೊಂತೀನಿ.
ಇವತ್ತಿನ ಕಾಲದಲ್ಲಿ ನಿಜವಾಗ್ಲೂ ಯಾರು ಕಾದಂಬರಿ ಓದಲ್ಲ, ಓದಲ್ಲ ಹೆಚ್ಚು. ಅವ್ರಿಗೆ ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ ಅವ್ರಿಗೆ. ನಾನದೊಂದು ತಪ್ಪು ಅನ್ನಲ್ಲ, ಆದ್ರೆ ಅವರ ಒಂದು ಇದನ್ನೇ ಮಾರ್ಗನೇ ಬೇರೆ ಇದೆ ಇವತ್ತಿನ ಕಾಲದಲ್ಲಿ. ನಮ್ಮ ಕಾಲದಲ್ಲಿ ನಮಗೆ ಇದನ್ನು ಕೂಡ ಟೈಮ್ ಪಾಸು ಅದೇ, ಜ್ಞಾನನೂ ಅದೇ.
ಅದೇ. ಎಸ್, ಇವತ್ತು ಜ್ಞಾನ ಅಂತಂದ್ರೆ ಫೋನ್ಗೆ ತಕೊಂಡ್ಬಿಡ್ತಾರೆ, ಟ್ಯಾಬ್ ತಕೊಂಡ್ಬಿಡ್ತಾರೆ, ಸಿಸ್ಟಮ್ ತಕೊಂಡ್ಬಿಡ್ತಾರೆ, ಹೊಡೆದು ಬಿಡ್ತಾರೆ. ಇವತ್ತು ಎಲ್ಲ ಸಿಕ್ಬಿಡುತ್ತೆ. ಒಂದ್ ಪುಸ್ತಕ ಅಂದ್ರೂ ಕೂಡ ಫೋನಲ್ಲೇ ಡೌನ್ಲೋಡ್ ಓದ್ ಬಿಡ್ತಾರೆ.
ಎಲ್ಲ ಓದ್ಬಿಡ್ತಾರೆ.
ಹೌದು ಹೌದು ಹೌದು. ಆಗ್ಲೇ ನೀವು ಹೇಳ್ತಾ ಇದ್ರಿ ಅಮ್ಮ, Vishnuvardhan ಸರ್ ಅವ್ರ ಜೊತೆಗೆ ಒಂದಷ್ಟು ಇದೆಲ್ಲ ಮಾಡಿದ್ವಿ ಅಂತ. ಹೆಂಗಿತ್ತು ಆ ಟೈಮಲ್ಲೆಲ್ಲ?
Vishnuvardhan ಅವ್ರ ಅದೇ ಅದು ನಾನು ನಾಟಕ ಮಾಡಿದ್ದು ಒಬ್ರ ಹತ್ರ, ವ್ಯಕ್ತಿ ಹತ್ರ ಹೇಳಿದ್ದೆ.
ಹೌದು ಹೌದು.
ಅವ್ರು ವಿಷ್ಣು ಸರ್ಗೆ ಹೇಳಿದ್ದಾರೆ, ಈ ತರ ಎಲ್ಲ ಆ ಲೇಡಿನ ಕರ್ಕೊಂಡ್ ಬನ್ನಿ ಕರ್ಕೊಂಡ್ ಬನ್ನಿ ಅಂದ್ರು. ನನಗೆ Vishnuvardhan ಕರೀತಾ ಇದಾರಲ್ಲ ಅಂತ ಖುಷಿ ಆಯ್ತು. ಹೋದೆ, ಹೋಗ್ಬಿಟ್ಟು ಅವ್ರ ಹತ್ರ ಹೇಳಿದೆ, ಈ ತರ ಮಾಡಿದಾರೆ
ಅಮ್ಮ. ಯಾವ ಇಯರ್ ಇರ್ಬೋದು ಅದು, ಯಾವ ಇಸ್ವಿ?
ಅದಮ್ಮ ಇವಾಗ 20 ವರ್ಷ ಆಯ್ತು.
20 ವರ್ಷದ ಹಿಂದಿನ ಕತೆ.
20 ವರ್ಷದ ಹಿಂದಿನ ಕತೆ. ಅವರು ನನ್ನ ಇಷ್ಟು ಗೌರವದಿಂದ ನೋಡಿದ್ರು, ವಿಷ್ಣು ಸರು ತುಂಬಾ ಗೌರವದಿಂದ ನೋಡಿದ್ರು. ಅದು ಎಲ್ಲಿಂದನೋ ಸನ್ಮಾನ ಮಾಡ್ಕೊಂಡು ಬಂದ್ರು. ಆಹಾರ, ಹಣ್ಣು, ತಟ್ಟೆ ಎಲ್ಲ ನನಗೆ ಕೊಟ್ಟರು. ನನಗೆ ಕೊಟ್ಟು ಒಂದು ಪಾಕೆಟಲ್ಲಿ ನೋಡಿ ಮತ್ತೆ ಆ ಡ್ರಾಮಾ ಮಾಡ್ತೀರಾ ನೀವು ಅಂದರು. 40 ವರ್ಷದ ಕೆಳಗೆ ಆಡಿದ್ದು ಡ್ರಾಮಾ ಸರ್, ಅದು ಯಾರಿಗೂ ಗೊತ್ತಿಲ್ಲ ಇವಾಗ, ಪ್ರಯತ್ನ ಮಾಡ್ತೀನಿ ಅಂತಂದೆ. ಒಳಗೆ ಹೋಗ್ಬಿಟ್ಟು ಒಂದು ಪಾಕೆಟಲ್ಲಿ ತಂದು ಕೊಟ್ಟರು. ನಂಗೆ ಗೊತ್ತಾಯ್ತು ಇದು ಹಣ ಅಂತ. ಬೇಡಿ ಸರ್, ನಾನು ಇದಕ್ಕೆ ಬಂದಿಲ್ಲ, ನಾನು ನಿಮ್ಮನ್ನು ಭೇಟಿಯಾಗಕ್ಕೆ ಬಂದಿಲ್ಲ, ನೀವು ಇದಕ್ಕೆ ಬಂದವರೆಲ್ಲ ಗೊತ್ತು, ಆ ಹೋಗೋ ಮಾರ್ಗದಲ್ಲಿ ಕಿಂಚಿತ್ ಅಂತ ಇರಲಿ ಅಂತ ಕೊಟ್ಟರು. ಪಕ್ಕದವರು ಇಲ್ಲ ಕೊಡ್ತಾ ಇದ್ದಾರೆ ಪ್ರೀತಿಯಿಂದ ತಗೊಳ್ಳಿ, ಬೇಡ ಅನ್ಬೇಡಿ ಅಂದರು.
ಕರೆಕ್ಟ್.
ಆಯಿತು ಅಂತ ತಗೊಂಡೆ. ಬಂದು ಅವ್ರನ್ನೇ ನನ್ನ ಕರ್ಕೊಂಡು ಹೋಗಿದ್ರು ಅನಂತು ಅಂತ. ಅವ್ರ ಕೈನಲ್ಲಿ ಕೊಟ್ಟೆ, ನೋಡಿ ಎಷ್ಟಿದೆ ಅಂತ. ಸಾವಿರ ಸಾವಿರ ರೂಪಾಯಿ ನೋಟ್, 5 ನೋಟ್ ಇಟ್ಟಿದ್ರು.
5,000?
5,000. ನನಗೆ ಅಲ್ಲಿವರೆಗೂ ನಾನು 1,000 ರೂಪಾಯಿ ನೋಟೇ ನೋಡಿರ್ಲಿಲ್ಲ.
ಹೌದು ಹೌದು ಹೌದು, ತುಂಬಾ ದೊಡ್ಡ ಅಮೌಂಟ್.
ನಾ ಕೇಳ್ದೆ, ಇದು ಇಲ್ಲಿ ಮಾತ್ರ ಬೆಂಗಳೂರಲ್ಲಿ ನಡೆಯುತ್ತಾ ಅಥವಾ ನಮ್ಮ ಹುಬ್ಬಳ್ಳಿಲೂ ಈ ನೋಟ್ ನಡೆಯುತ್ತಾ?
<laughs> ಓ, ಎಷ್ಟು ಇನ್ನೋಸೆಂಟ್ ನೀವು ಅವಾಗ.
ಅಲ್ಲ, ನಾನು ನೋಡೇ ಇರ್ಲಿಲ್ಲ 1,000 ರೂಪಾಯಿ ನೋಟು. ಅಮ್ಮ, ಏನು ಅಕಸ್ಮಾತ್ ನಡೀಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ನೀವು ಅಂದ್ರು. ನಾನು ಇಲ್ಲೇ ಇದನ್ನ ಚೇಂಜ್ ಮಾಡ್ಬಿಟ್ಟು ಮತ್ತೆ 10 ನೋಟ್ ತಗೊಂಡು ಹೋಗ್ಬಿಡ್ತೀನಿ.
100 ರೂಪಾಯಿದು.
ಅಮ್ಮ, ಅದೆಲ್ಲ ಇಡೀ ಇಂಡಿಯಾದಲ್ಲಿ ನಡೆಯುತ್ತೆ ಅಂತಾರೆ ಅವರು. ಹೌದಾ ಅಂದೆ. ನಾನು ಅವ್ರ ಕೈನಲ್ಲೇ 1,000 ರೂಪಾಯಿ ನೋಟ್ ನೋಡಿದ್ದು. ಆಮೇಲೆ ಅದನ್ನ 1,000 ರೂಪಾಯಿ ನೋಟ್ ನಡೆಯುತ್ತೆ ಅಂತ ಗೊತ್ತಾಗಿದ್ದೆ ನನಗೆ ಅವ್ರ ಕೈಯಿಂದ. ಆಮೇಲೆ ತಿರ್ಗಾ ಮತ್ತೆ ಅವರು ರಾಜ ನರಸಿಂಹದಲ್ಲಿ ನನಗೊಂದು ಒಳ್ಳೆ ಅವಕಾಶ ಕೊಟ್ಟರು, ಕರೆದ್ರು, ಹೋದೆ, ಮಾಡಿದೆ ಹೈದ್ರಾಬಾದ್ಗೆ. ಆಮೇಲೆ ಹಾಗೆ ಒಂದೊಂದೇ ಒಂದೊಂದೇ ಪಿಕ್ಚರ್ಗಳು ಸಿಗ್ತಾ ಇತ್ತು. ಒಂದು 20-30 ಪಿಕ್ಚರ್ ಮಾಡಿದ್ದೀನಿ. ಕೃಷ್ಣನ್ ಮ್ಯಾರೇಜ್ ಸ್ಟೋರಿ.
ನೋಡಿದ್ವಿ, ನಾವಂತೂ ನೋಡಿದೀವಿ ನಿಮ್ಗೆ ಎಲ್ಲಾ ಸಿನಿಮಾಗಳನ್ನು ನಾವು ನೋಡ್ತಾನೇ ಬಂದಿದೀವಿ, ಎಲ್ಲ ನೋಡಿದೀವಿ.
ಆಮೇಲೆ ಧಾರಾವಾಹಿಗೆ ಬಂದೆ. ನಾನು ಡ್ರಾಮಾ ಕಂಪ್ನಿಲಿ ಇದ್ದವಳು, ಡ್ರಾಮಾ ಕಂಪ್ನಿಲಿ ಹೀರೋಯಿನ್ ಆಗಿದೆ. ಹೀರೋಯಿನ್ ವಯಸ್ಸು ಮುಗಿತಾ ಬಂತು.
ಆಮೇಲೆ ಏನ್ ಮಾಡ್ಲಿ ಏನ್ ಮಾಡ್ಲಿ, ನಾವು ಯಾವತ್ತೂ ನಾವು ಎನರ್ಜಿ ಇರಬೇಕು ಅಂದ್ರೆ ನಮ್ಗೆ ದುಡಿಮೆ ಇರಬೇಕು, ಕಲಾವಿದರಿಗೆ ದುಡಿಬೇಕು.
ದುಡಿಮೆ ಇರಬೇಕು. ಕರೆಕ್ಟ್ ಕರೆಕ್ಟ್ ಅಮ್ಮ.
ನಾನು ಅನ್ನೋದು ಮನೇಲಿ ಕೂತ್ಕೊಂಡು ತಿಂದ್ರೆ ಅದರಷ್ಟು ಬೇಜಾರು ಇನ್ಯಾವುದೂ ಅಲ್ಲ.
ಹ್ಮ್
ಏನು ಟಿವಿ ನೋಡ್ಬೇಕು, ಮೊಬೈಲ್ ನೋಡ್ಬೇಕು, ಮುಗಿದೋಯ್ತು.
ಕರೆಕ್ಟ್.
ಅದು ನನಗೆ ಇಷ್ಟ ಇಲ್ಲ.
ಹ್ಮ್
ನನ್ನ ಲೈಫ್ ಏನೇ ಇರಲಿ ಇದೆ, ನನಗೂ ನೋವು ಕಷ್ಟಗಳು ಎಲ್ಲ ಇದೆ. ಸ್ವಲ್ಪ ಕಿಡ್ನಿ ಪ್ರಾಬ್ಲಮ್ ಇದೆ, ಒಂದೇ ಕಿಡ್ನಿಲಿ ಬದುಕ್ತಾ ಇದ್ದೀನಿ. ದಿನ ಊಟ ಬಿಡ್ಬೋದು, ಮಾತ್ರೆ ಬಿಡೋಕ್ಕಾಗಲ್ಲ, ಮಾತ್ರೆ ನುಂಗ್ತಾ ಇದ್ದೀನಿ.
ಹ್ಮ್
ಆದರೆ ನನಗೆ ಅಷ್ಟು ಗೌರವ, ಅಷ್ಟು ಪ್ರೀತಿಯಿಂದ ನಮ್ಮ ಸೀರಿಯಲಲ್ಲಿ ನೋಡ್ತಾರೆ.
ಹ್ಮ್
ಹೀಗಾಗಿ ನಾನೀಗ 3 ಸೀರಿಯಲ್ ಮಾಡ್ತಾ ಇದ್ದೀನಿ. ರಾಮಾಚಾರಿ ಅಂತ, ಅದು ಎಲ್ಲರೂ ನೋಡಿರ್ಬಹುದು.
ಹ್ಮ್
ಒಂದು
100% ನೋಡಿರ್ತಾರೆ ಎಲ್ಲರೂ.
3 ಕೋಟಿ ಜನ ನೋಡ್ತಾ ಇದ್ರು ರಾಮಾಚಾರಿ.
ಹೌದು ಹೌದು,
ರಾಮಾಚಾರಿ ಅಜ್ಜಿ ಪಾತ್ರ ಮಾಡ್ತಾ ಇದ್ದೆ, ಅದು 1000 ಎಪಿಸೋಡ್ ಆಯ್ತು.
ನೋಡಿದಿ ನೋಡಿ. ಹ್ಮ್
DD1 ಒಂದು ಒಲುಮೆ ಅಂತರಾಳ ಅಂತದ್ದು 1000 1000 ಎಪಿಸೋಡ್ ಆಯ್ತು.
ಹ್ಮ್
ಬದುಕು ಅದು 1000 ಎಪಿಸೋಡ್ ಆಯ್ತು. ಕುಲವಧು ಅದು 1000 ಎಪಿಸೋಡ್ ಆಯ್ತು.
ಓ
ಇವಾಗ ನಿನ್ನೆಯಿಂದ ಟೆಲಿಕಾಸ್ಟ್ ಆಗ್ತಾ ಇದೆ ಸುವರ್ಣದಲ್ಲಿ, ಜಯಲಲಿತಾ ಅಂತ.
ಹ್ಮ್ ಜಯಲಲಿತಾ, ಹೌದೌದು, ಪ್ರೋಮೋ ನೋಡಿದ್ವಿ.
ಒಳ್ಳೆ ಪ್ರೊಡಕ್ಷನ್ನು, ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಚಾನಲ್ಲು, ಭಾಳ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಟೆಲಿಕಾಸ್ಟ್ ಆಗ್ತಿದೆ. ಆಮೇಲೆ ಉದಯದಲ್ಲಿ ಒಂದು ಅನುಪಲ್ಲವಿ ಅಂತ ಮಾಡ್ತಾ ಇದ್ದೀನಿ, ಅನುಪಲ್ಲವಿ ಮಾಡ್ತಾ ಇದ್ದೀನಿ.
ಅನುಪಲ್ಲವಿ, ಹಾ. ಹ್ಮ್
ನಡೀತದೆ ಅಂತ ನನ್ನ ಅಷ್ಟು ಪ್ರೀತಿಯಿಂದ ನೋಡ್ತಾರೆ.
ಹ್ಮ್
ನನಗೆ ಕೈ ಹಿಡಿದು ಕರ್ಕೊಂಡು ಹೋಗಿ ಕ್ಯಾಮ್ರಾ ಮುಂದೆ ನಿಲ್ಲಿಸ್ತಾರೆ. ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್ ಇದೆ, ಇರುತ್ತಲ್ಲ ವಯಸ್ಸಾದ್ಮೇಲೆ.
ಹೌದಮ್ಮ, ಹೌದು.
ವಯಸ್ಸಾಯ್ತು ಅಂತ ನಾನೇನ್ ತಿಳ್ಕೊಳಲ್ಲಪ್ಪ.
<laughs> ನಾ ಹಂಗೆಲ್ಲ ಹೇಳಲ್ಲ, ಅವ್ರಿಗಿನ ಜಸ್ಟ್ 25 ಅಷ್ಟೇ. ನಾನೇ ಅವ್ರಿಗಿಂತ 3 ವರ್ಷ ದೊಡ್ಡವಳು. ಎಸ್, ನಾನು ಅದನ್ನ ಒಪ್ತೀನಿ. ನಿಮ್ಮಷ್ಟು ಆಕ್ಟಿವ್, ಎಷ್ಟು ಚಂದ ಮಾತಾಡ್ತೀರಾ, ಒಂದ್ ಬ್ರೇಕ್ ಇಲ್ದಂಗೆ, ಒಂದು ಬೇಜಾರಿಲ್ದಂಗೆ, ಸಾಕು ನಿಲ್ಸೋಣ ನಂಗೆ ಸುಸ್ತಾಗ್ತದೆ ಅಂದ್ರೆ ಇಲ್ಲ ಇಲ್ಲ ಇಲ್ಲ, ನೀವ್ ಈಗ್ಲೂ 25 25 ಅಂದ್ರೆ
ಇಲ್ಲಮ್ಮ, ಜೀವನದಲ್ಲಿ ಎಲ್ರು ಜೀವನ ಮುಖ್ಯಾಗೇ ಇರ್ಬೇಕು.
ನಾನು ಆಗ್ಲೇ ಹೇಳಿಲ್ವಾ ನಿಮಗೆ
ಬೇಜಾರು ಈ ಶಬ್ದ ಬರಬಾರ್ದು. ಬಂತಂತಂದ್ರೆ ಅದ್ ಲೈಫೇ ಅಲ್ಲ ನನಗೆ.
ನಾನು ಹೇಳಿಲ್ವಾ ನಿಮಗೆ ರಂಗಭೂಮಿ ಅಂದ್ರೆ ನಿಮ್ ಜೀವ ಜೀವನಾಡಿ ಎರಡು.
ಹೌದು ಹೌದು
ನನ್ ಆಗ ಸ್ಟಾರ್ಟಿಂಗ್ ಅಲ್ಲಿ ಹೇಳುವಾಗ ಅದೇನ್ ಅನ್ಸಿರುತ್ತೋ ಏನೋ, ಬಟ್ ಈಗ ನೀವು ಮಾತಾಡ್ತಾ ಹೋದಂಗೆ ನಂಗೆ ಅದು ಅನ್ನಿಸ್ತಿದೆ ಒಳಗಡೆ, ಹೌದು ನಿಮ್ಮ ಜೀವ ಜೀವನಾಡಿ ಎರಡೂ ಕೂಡ ರಂಗಭೂಮಿನೇ ಅಂತ ಹೇಳ್ಬಿಟ್ಟು.
ಹೌದು, ಖಂಡಿತ ಖಂಡಿತ
ಇಷ್ಟು ಸೀರಿಯಲ್ಗಳನ್ನೆಲ್ಲ ಒಪ್ಕೊಂಡಿದ್ದೀರಾ, ಹೆಲ್ತ್ ಇಶ್ಯೂಸ್ ಅಂತ ಅಂತಿದ್ದೀರಾ, ಹೆಲ್ತ್ನು ಹಿಂಗಿಟ್ಕೊಂಡು ವರ್ಕ್ ಮಾಡೋದಕ್ಕೆ ಆಗ್ತಾ ಇದೆಯಾ ನಿಮ್ ಕೈಲಿ?
ಖಂಡಿತ ಆಗುತ್ತೆ.
ಹ್ಮ್
ಯಾಕಂದ್ರೆ ನನ್ಗೇನೂ ಆಗಿಲ್ಲ, ಮಾತ್ರೆ ನುಂಗಬೇಕು ನುಂಗಬೇಕು ಅಷ್ಟೇ.
ಎಸ್, ಕರೆಕ್ಟ್.
ಆದ್ರೆ ನನಗೇನೂ ಆಗಿಲ್ಲ. ನಾನು ಯಾವತ್ತೂ ಅಷ್ಟೇ, ನಾನು ಡಾಕ್ಟರ್ ಹತ್ರ ಹೋಗೋದು ಇದೆಲ್ಲ ತುಂಬಾ ಕಡಿಮೆ.
ಕಡಿಮೆ. ಹಾ ಹಾ ಹ್ಮ್
ನಾನ್ ಚೆನ್ನಾಗಿದ್ದೀನಿ, ನಾನ್ ಚೆನ್ನಾಗಿ ಬೆಳಗ್ಗೆ ಹೇಳ್ತೀನೇ, ನಾನು ತಿಳ್ಕೊಳ್ತೀನಿ ನಾನ್ ಚೆನ್ನಾಗಿದ್ದೀನಿ, ನಾನು ಸ್ಟ್ರಾಂಗ್ ಆಗಿದ್ದೀನಿ ಅನ್ಕೊಂಡೇ ಹೇಳ್ತೀನಿ.
ಎಸ್. ಹಾ ಹಾ
ನಾನು ಡಲ್ ಆಗಿದ್ದೀನಿ ಈ ತರದ್ದು ಹೇಳೋದೇ ಇಲ್ಲ ನಾನು ಯಾವತ್ತೂ.
ಹಾ ನಿಮ್ಗೆ ಹಂಗೆ ಹೇಳ್ಕೊಂಡು ಹೇಳ್ಕೊಂಡು ನೀವು ಒಳಗಡೆಯಿಂದನೇ ಸ್ಟ್ರಾಂಗ್ ಆಗಿದ್ದೀರಾ.
ಆಮೇಲೆ ಹಾಗೆ ಯೋಚನೆ ಮಾಡ್ತಾ ಮಾಡ್ತಾ ಸುಮ್ಮನೆ ಯಾಕಿರ್ಬೇಕು, ನೋಡೋಣ ನಾಟಕ ಬರ್ದ್ರೆ ಹಾಗೆ ಅಂತ ನಾಟಕ ಬರ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ತುಂಬಾ ಫೇಮಸ್ ಆಯ್ತದು, ಪುಟ್ಟರಾಜ ಗವಾಯಿಗಳ ಬಗ್ಗೆ.
100% ನಮಗೆಲ್ಲ ಗೊತ್ತದು. ಹಾ,
ಅದು ಹೆಣ್ಣು ಮಕ್ಕಳೇ ಅಂದ್ರೆ ಟ್ಯಾಲೆಂಟ್ ಇರೋ ಒಂದು 50 ವರ್ಷ ದಾಟಿದಿರೋ ಇವರಿಗೆ ಏನು ಡ್ರಾಮಾ ಇರೋದಿಲ್ಲ, ಏನು ಸೀರಿಯಲ್ ಇರಲ್ಲ ಅಲ್ಲ ಆ ಕಡೆ ಎಲ್ಲ.
ಹೌದು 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 ಹೌದು.
ಅಂಥವ್ರನ್ನೆಲ್ಲ ಒಳ್ಳೆ ಆರ್ಟಿಸ್ಟ್ನ ಒಂದು 10 ಜನನ ಹುಡುಕಿ ಅಲ್ಲಿ ಒಂದು ಡ್ರಾಮಾ ನಾನು ಅವರಿಗೆಲ್ಲ ಇದು ಮಾಡಿದೆ. ಲೇಡೀಸ್ ಪಾತ್ರ ಕೂಡ ಜೆಂಟ್ಸ್ ಪಾತ್ರ ಕೂಡ ಲೇಡೀಸೇ ಮಾಡ್ತಾರೆ ನನ್ನ ಟ್ರೂ ತಂಡದಲ್ಲಿ.
ಹ್ಮ್
10 ಜನನು ಲೇಡೀಸೇ.
ಹ್ಮ್
ತುಂಬಾ ಒಂದು 200-300 ಶೋ ಆಯ್ತೆ ಆ ಕಡೆ ಉತ್ತರ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮತ್ತೆ ಇನ್ನೊಂದು ಬರದೆ, ಹಡದವ್ವ ಬರದ ಹಣೆ ಬರಹ ಅಂತ.
ಹಾ ಹಾ ಹಾ
ನನ್ನ ಅಜ್ಜಿ ಒಂದು ಕತೆ ಹೇಳ್ತಾ ಇದ್ರು.
ಹ್ಮ್
ಅಂದ್ರೆ ಈ ಉತ್ತರ ಕರ್ನಾಟಕದಲ್ಲಿ ಒಂದು ಪ್ರತೀತಿ ಇದೆ, ಇವತ್ತಿಗೂ ಇದೆ ಅದು.
ಹಾ ಹಾ
ಮಕ್ಕಳು ಹುಟ್ಟಿದ 13ನೇ ದಿವಸಕ್ಕೆ ಹಣೆ ಬರ ಬರೀತಾಳೆ ಶೆಟಿಗೆವ್ವ ಬಂದು ಅಂತ ಇವತ್ತು ನಂಬ್ತಾರೆ.
ಹ್ಮ್ 13 ದಿನಕ್ಕೆ. ಹಾ.
13 ದಿನಕ್ಕೆ ಅವಳು ಬರೆದಿದ್ದು ನಿಜ ಆಗುತ್ತೆ ಅಂತಂತಂದು.
ಹ್ಮ್ ಹ್ಮ್
ಆವಾಗ ಮನೆ ಬಾಗಿಲು ತೆಗೆದು ಊದೆಲ್ಲ ಹಾಕಿ ಮಕ್ಕಳಿಗೆ ರಂಗೋಲಿ, ತೊಟ್ಲಿಗೆ ರಂಗೋಲಿ ಹಾಕಿ ಎಲ್ಲ ಅಡಿಗೆ ಮನೆಗೆ ಹೋಗ್ತಾರೆ ಒಂದು 5 ನಿಮಿಷ.
ಹ್ಮ್ ಹ್ಮ್ ಹ್ಮ್
ಅವಳು ಬಂದು ಬರೀತಾಳೆ ಅಂತ ಇವತ್ತು ನಂಬ್ತಾರೆ ಜನ.
ಓಕೆ. ಹಾ.
ಅವಳು ಏನ್ ಬರೀತಾಳೆ ಅದ್ರ ಹಾಗಾಗತ್ತೆ, ಒಳ್ಳೇದ್ ಬರಿಯಮ್ಮ ಅಂತಂತ ಹೇಳ್ಬಿಟ್ಟು, ಹೆಣ್ಣಾಗ್ಲಿ ಗಂಡಾಗ್ಲಿ.
ಹ್ಮ್ ಹ್ಮ್
ಅವಳು ತಾಯಿ ಇರ್ತಾಳೆ, ಶೆಟಿಗೆ ಒಂದು ಮಗಳು ಒಬ್ಬಳು ಇರ್ತಾಳೆ, ಮುದ್ದಾದ ಮಗಳು.
ಮಗಳು ಮಗಳು. ಹಾ. ಹ್ಮ್.
ಅವಳಿಗೆ ಏನ್ ಬರೆದಿರ್ತಾಳೆ ಇವಳು ತಾಯಿ ಅಂದ್ರೆ, ಮಗನ್ ಜೊತೆನೆ ಮದುವೆ ಅಂತ ಬರೆದು ಬಿಟ್ಟಿರ್ತಾಳೆ.
ಅವನ ಮಗನ ಜೊತೆನೆ ಮಗಳ ಮದುವೆ ಅಂತ.
ಹಾ, ಅದು ದಿನ ನೈಟ್ ಎದ್ದು ಹೋಗ್ತಾ ಇರ್ತಾಳಲ್ಲ ತಾಯಿ, ಎಲ್ಲಿ ಹೋಗ್ತಾಳೆ ಇವಳು?
ಹಾ. ಹ್ಮ್
ಇವಳಿಗೆ ವಯಸ್ಸಿಗೆ ಬರುತ್ತಾಳೆ, ಬಂದಾಗ ಅನುಮಾನ ಬರುತ್ತೆ, ನಮ್ಮ ತಾಯಿ ಏನ್ ಕೆಲಸ ಮಾಡ್ತಾಳೆ, ಏನ್ ಕೆಟ್ಟ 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 ಕೆಲಸ ಮಾಡ್ತಾಳೆ ಅಂತ ಸೆರಗಿಡಿದು ನಿಲ್ಲಿಸ್ತಾಳೆ.
ಹ್ಮ್ ಅಮ್ಮ ಎಲ್ಲ ಹೋಗ್ತಿದ್ದಾಳೆ. ಕರೆಕ್ಟ್. ಹ್ಮ್
ನಿಲ್ಲಿಸ್ಬಿಟ್ಟು ಕೇಳ್ತಾಳೆ, ಇಲ್ಲ ಹೇಳ್ಬಾರ್ದು, ನೀ ಹೇಳಿಲ್ಲಿದ್ರೆ ನಾನು ಬದುಕಲ್ಲ, ನಾ ಆತ್ಮಹತ್ಯೆ ಮಾಡ್ಕೋತೀನಿ, ನೀ ಯಾರ ಜೊತೆನೋ ಮೆರೆಯಕ್ಕೆ ಹೋಗ್ತೀಯಾ, ಈ ಥರ ಎಲ್ಲ ಹೇಳ್ತಾಳೆ. ತಾಯಿಗೆ ಸಿಟ್ಟು ಬರುತ್ತೆ, ನಾನು ಆ ಥರದವಳಲ್ಲಮ್ಮ, ಮತ್ತೆ ಎಲ್ಲಿ ಹೋಗ್ತೀಯ, ರಾತ್ರಿ ಹೋಗಿ ಬೆಳಗ್ಗೆ ಬರ್ತೀಯ ಅಂದ್ರೆ ಇನ್ನೇನು ತಿಳ್ಕೊಬೇಕು ನಾನು.
ಹ್ಮ್ ಹ್ಮ್ ಹೌದು ಹೌದು.
ಆಮೇಲೆ ಇಲ್ಲ, ಹೀಗೆ ನನಗೆ ಒಂದು ದೇವರು ಇದು ಕೊಟ್ಟಿದ್ದಾನೆ, ಜನಪದ ನಾಟಕ, ನಾನು ಹಣೆ ಬರ ಬರೆದು ಬರ್ತೀನಿ ಮಕ್ಕಳಿಗೆ.
ಹ್ಮ್ ಹೌದು ಹೌದು. ಹ್ಮ್
ಹೌದಾ, ಅವಳಿಗೆ ಖುಷಿ ಆಗುತ್ತೆ.
ಹ್ಮ್
ಅಂದ್ರೆ ನನ್ನ ಹಣೆ ಬರ ಏನು ಬರ್ದೀಯ ಹೇಳು ಅಂತ. ನೀನು ಕೇಳಬಾರ್ದು, ನಾನು ಹೇಳ್ಬಾರ್ದು, ಆದರೂ ಹೇಳು ಅಂತ ಒತ್ತಾಯ ಮಾಡಿದ ತಕ್ಷಣ ಹೇಳ್ತಾಳೆ, ಮಗನ ಜೊತೆನೆ ಮದುವೆ ಅಂತ ಬರೆದಿದ್ದೀನಿ, ನೀ ಸಂಸಾರ ಮಾಡ್ತೀಯಾ ಅಂತ ಬರೆದಿದ್ದೀನಿ, ಹೀಗೆ ಬರೆಯಕ್ಕೆ ನಿನಗೆ ಮನ್ಸು ಯಾಕೆ ಬಂತು, ಕೈ ಯಾಕೆ ಬಂತು ಅಂತ ಕೇಳ್ತಾಳೆ.
ಹ್ಮ್ ಹ್ಮ್ ಕರೆಕ್ಟ್.
ನಿನ್ನ ದೈವ ನನಗೇನು ಅಪ್ಪಣೆ ಕೊಡ್ತಾರೋ ಅದನ್ನು ಬರಿತೀನಿ, ನಿನ್ನ ಹಣೆ ಬರದಲ್ಲ ಅದಿದೆ, ಅವಳು ನಿನ್ನ ಹಣೆ ಬರ ನಾನು ಸುಳ್ಳು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಡ್ತಾಳೆ.
ಹ್ಮ್ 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 ಹ್ಮ್
ಈ ಥರದ್ದೊಂದು ಕಾನ್ಸೆಪ್ಟ್ ಇರೋ ಒಂದು ಡ್ರಾಮಾ, ಹಡದವ ಬರದ ಹಣೆ ಬರಹ ಅಂತ.
ಅಮ್ಮ, ನನಗದು ಕ್ಯೂರಿಯಸ್ ಶುರುವಾಯ್ತು. ಫೈನಲ್ ಆಗಿ ಅವರು ಮಗನೇ ಮದ್ವೆ ಮಾಡ್ಕೊಳ್.
ಮಾಡ್ಕೋತಾಳೆ. ಅಂದ್ರೆ ಒಂದು ಋಷಿ ಬಂದು, ಅವನಿಗೆ ಕಣ್ಣಿರೋದಿಲ್ಲ, ಅವನು ಆ ಊರಿಗೆ ಬರ್ತಾನೆ, ನೀರು ನೀರು ಅಂತಾನೆ, ಕಣ್ಣು ಈ ಮಡ್ರಸ ಅಂತೀವಲ್ಲ ಅದಾಗಿರುತ್ತೆ ಅವನಿಗೆ.
ಹಾ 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 ಹಾ
ಪಾಪ ಇವಳು ಕೊಡ ಹೊತ್ಕೊಂಡು ಮಗುನ್ ತಗೊಂಡ್ ಬರ್ತಾಳೆ, ಇದು ಮಗು ಸಣ್ಣದಿರುತ್ತೆ.
ಹ್ಮ್
ಅವಾಗ ಅವನಿಗೆ ನೀರು ಕೊಡ್ತಾಳೆ, ಆಮೇಲೆ ನೀರು ಕೊಡ್ತಾಳೆ.
ಹ್ಮ್ ಹ್ಮ್
ಇದು ಕಣ್ಣು ನಂದು ರಿಪೇರಿ ಆಗ್ಬೇಕಂದ್ರೆ ಏನು ಅಂದ್ರೆ ತಾಯಿ ಎದೆ ಹಾಲು, ಇವತ್ತು ಅದು ಪ್ರತೀತಿ ಇದೆ, ತಾಯಿ ಎದೆ ಕಣ್ಣಿಗೆ ಬಿಡ್ತಾರೆ ಕಣ್ಣು.
ಹಾ. ಹೌದೌದೌದು, ಎದೆ ಹಾಲನ್ನ ಕಣ್ಣಿಗೆ ಬಿಡ್ತಾರೆ. ಹೌದು.
ಆದ್ರೆ ಆ ಮಗು ಇರುತ್ತಲ್ಲ, ಕೇಳ್ತಾನೆ ಅವನು, ಕಣ್ಣಿಗೆ ಎದೆ ಹಾಲು ಬಿಟ್ಕೋಬೇಕು, ಯಾರು ಕೊಡ್ತಾರಮ್ಮ ಅಂತ.
ಹ್ಮ್ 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 ಹ್ಮ್
ಅಪ್ಪ ನಾನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಣ್ಣಿಗೆ ಎದೆ ಹಾಲು ಬಿಡ್ತಾಳೆ. ಅವನಿಗೆ ಕಣ್ಣು ಬರುತ್ತೆ, ನೀರು ಕೊಡ್ತಾಳೆ. ಈ ಮಗು ಚಿಕ್ಕದಿರುತ್ತಲ್ಲ, ಆವಾಗ ಅವನೇನ್ ಮಾಡ್ತಾನೆ, ಒಂದು ಆ ಕಡೆ ಕಾಶ್ಮೀರ್ ಕಡೆಯಿಂದ ಬಂದಿರ್ತಾನೆ, ಒಂದು ಅಮೃತ ಬೀಜ ಕೊಡ್ತಾನೆ.
ಹ್ಮ್ ಹ್ಮ್
ಇದನ್ನ ಹಾಲಿನಲ್ಲಿ ಹಾಕೊಂಡು ತೆಗೆದು ಕುಡಿದು ಬಿಟ್ರೆ ಯಾವ ವಯಸ್ಸಿನಲ್ಲಿ ಕುಡಿದಿರ್ತೀವೋ ಆ ವಯಸ್ಸು, ಆ ರೂಪ ಶಾಶ್ವತವಾಗಿ 100 ವರ್ಷದ ತನಕ ಹಾಗೆ ಇರುತ್ತೆ ಅಂತ.
ನಿಲ್ಲುತ್ತೆ. ಹ್ಮ್ ಹ್ಮ್
ಅದು ಯಾವ ತಾಯಿ ಆದ್ರೂ ತನ್ನ ಮಕ್ಕಳನ್ನೇ ಪ್ರೀತಿ ಮಾಡ್ತಿರ್ತಾಳೆ.
ಕರೆಕ್ಟ್.
ಅವನು ಋಷಿ ಅವಳಿಗೆ ಕೊಟ್ಟಿರ್ತಾನೆ, ಆದ್ರೆ ಅವಳು ತನ್ನ ಮಗಳಿಗೆ 18 ವರ್ಷ ಆದಾಗ ಹಾಲಲ್ಲಿ ತೆಗೆದು ಕುಡಿಸ್ಬಿಟ್ಟಿರ್ತಾಳೆ. ಅವಳು ವಯಸ್ಸು, ಅವಳ ರೂಪ 100 ವರ್ಷ ಆದ್ರೂ ಹಾಗೆ
ಹಂಗೆ ನಿಲ್ಲತ್ತೆ.
ಅದು ಹೇಳ್ತಾಳೆ ತಾಯಿ, ನಿಂದ ಹಾಗೆ ಇರುತ್ತಮ್ಮ, ನೀ ಮುದುಕಿನೇ ಆಗಲ್ಲ ಅಂತಂದು. ಇದೆಲ್ಲ ಹೇಳಿದ್ಮೇಲೆ ಅವಳು ಮನೆ ಬಿಟ್ಟು ಹೋಗ್ತಾಳೆ. ಮಗಳಿಗೋಸ್ಕರ ಒಂದು ಕಸೂತಿ ಹಾಕ್ತಿರ್ತಾಳೆ ಸೀರೆನ, ಮುತ್ತು ರತ್ನ ಹವಳ ಎಲ್ಲ ಹಚ್ಚಿ. ಆ ಸೀರೆ ಸಮೇತನೇನೆ ಅವಳು ನನ್ನ ತಾಯಿ ನೆನಪಿಗೆ ಅಂತ ತಗೊಂಡು ಹೊಟ್ಟೋಗ್ಬಿಡ್ತಾಳೆ. ಕಾಡಲ್ಲಿ ಒಬ್ಳೇ ಇರ್ತಾಳೆ. ಒಂದು ಮರ ಇರುತ್ತೆ, ಆ ಮರದ ಪೊಟ್ರಲ್ಲಿ ಹೋಗಿ ಕೂತ್ಕೊಳ್ಳೋದು, ನದಿಲಿ ಸ್ನಾನ ಮಾಡೋದು, ಒಬ್ಳೆ. ಯಾಕಂದ್ರೆ ನಾನು ಅದಾದರೆ ಮಗನ ಮದುವೆ ಮಾಡ್ಕೋತೀನಲ್ಲ ಎಲ್ಲಿ. ಯಾವನೋ ಒಬ್ಬ ಶ್ರೀಮಂತ ಬರ್ತಾನೆ ಕಾಡಿಗೆ ಬೇಟೆ ಆಡ್ಕೊಂಡು, ಅವನು ಇವಳನ್ನ ನೋಡ್ತಾನೆ, ಲವ್ ಮಾಡ್ತಾನೆ. ಇವಳಿಗೆ ಹಂಗ ನನ್ನ ಗಂಡ ಆಗೋನು ಇವನೆಲ್ಲ ಬೇರೆ ಅಲ್ಲ, ಅಂದ್ರೆ ಇವನ್ ಮದುವೆ ಮಾಡ್ಕೊಂಡ್ರೆ ಸರಿಯಲ್ಲ ಅಂತ. ಅವನು ಹೆಣ್ಣಿನ ಒಂದು ಪಿಶಾಚಿ. ಇವಳನ್ನ ಇದು ಮಾಡಿಬಿಟ್ಟು ಲವ್ ಮಾಡಿ 2-3 ದಿವಸ ಇದ್ದು ಬಳಸ್ಕೊಂಡು
ಬಳಸ್ಕೊಂಡು ಹೊರ್ಟೋಗ್ತಾನೆ.
ಇವಳು ಬಸರಿ ಆಗ್ಬಿಡ್ತಾಳೆ. ಬಸರಿಯಾಗಿ ಕಾಡಲ್ಲಿ ಒಬ್ಳೆ ಮಗುನ ಹೆರ್ತಾಳೆ. ಹೆರ್ತು ಮತ್ತೆ ಅದನ್ನೇನ್ ಮಾಡ್ಬೇಕು, ಕತ್ತಿಚ್ಕಕ್ಕೆ ಮನ್ಸಾಗಲ್ಲ ತಾಯಿ ಒಂದು ಅದು ತನ್ನ ತಾಯಿಯಿಂದ ಸೀರೆ ತಂದಿರ್ತಾಳಲ್ಲ, ಆ ಸೀರೆ ಸುತ್ತಿ ಒಂದು ಬುಟ್ಟಿಲಿ ಬಿಟ್ಬಿಡ್ತಾಳೆ ಸತ್ತರ ಸಾಯ್ಲಿ ಬದುಕಿಯಾರು ಬದುಕಿಲಿ ಹೊಳೆಲಿ.
ತಾಯಿ. ನೀರಲ್ಲಿ.
ಅದು ಯಾರಿಗೋ ಒಬ್ರಿಗೆ ಸಿಗುತ್ತೆ. ಅದಷ್ಟು 3 ದಿವಸದ ಮಗು 3 ತಿಂಗಳ ಮಗು ಇದ್ದಂಗಿರುತ್ತೆ. ಅವ್ರು ಸಾಕತ್ತಾರ ಅವರು. ಆಮೇಲೆ ಈ ಥರದ್ದೇ ಸ್ಟೋರಿ ಅಮ್ಮ.